ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃದಯ ತುಂಬಿದ ಸ್ವಾಗತವನ್ನು ಹೇಳ್ತಿದ್ದೀನಿ ಅವರು ದಯಮಾಡಿ ಪ್ರಶಸ್ತಿ ಪುರಸ್ಕೃತ ವೃಕ್ಷ ಮಾತೆ ಪದ್ಮಶ್ರೀ ನಾಡೋಜ ಸಾಲು ಮಾಡಿದ ತಿಮ್ಮಕ್ಕ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಬಹುಶಃ ನಮ್ಮಲ್ಲಿ ಕೂತಿರುವಂತ ಇಷ್ಟು ಜನರು ಅರವತ್ತು ಎಪ್ಪತ್ತು ಬದುಕಲೆ ಬಾ ಅನ್ಬೋದು ಯಾಕಂದ್ರೆ ನಾವು ತುಂಬಿರುವಂತ ಕಲುಷಿತ ಏನು ಊಟ ಆಗಿರ್ಬೋದು ಗಾಳಿ ಎಲ್ಲವೂ ಕಲುಷಿತವಾಗಿದೆ ಏನಾದರೂ ಕಲುಷಿತ ಆಗಲಿ ಮನಸ್ಸು ಮಾತ್ರ ಕಲುಷಿತ ಮಾಡಿಕೊಳ್ಳೋದು ಬೇಡ ಅಂತ ಹೇಳ್ತಾ ಅಂತಹ ಒಂದು ಬೃಂದ್ಮನದ ಎಲ್ಲರನ್ನು ಮಕ್ಕಳಂತೆ ಭಾವಿಸುವಂತಹ ವೃಕ್ಷ ಮಾತೆ ಮತ್ತು ಅವರ ಯಜಮಾನರನ್ನು ಕೂಡ ನಾವು ಮರಿಬಾರ್ದು ಯಾಕಂದರೆ ಅವರಿಗೆ ಸ್ಫೂರ್ತಿಯಾಗಿ ನಿಂತಿದ್ದು ಅವ್ರ ಯಜಮಾನ್ ಬಿಕ್ಕಳ ಚಿಕ್ಕಯ್ಯ ಅವರನ್ನು ಕೂಡ ಸ್ಮರಿಸ್ಕೊಳ್ತಾ ಚಿಕ್ಕಣ್ಣ ಅವರು ಅಂತ ಕರಿತಾ ಇದ್ರು ಎಂದ್ರು ಈ ಸತಿಪತಿಗಳು ಆದರ್ಶ ದಂಪತಿಗಳು ಅತಿ ಶೋಕ ಏನ್ ಹೆಸರಿಂದ ಆಯ್ಕೆ ಮಾಡಿದಂತ ಆದರ್ಶ ವಿಶ್ವ ಮಟ್ಟದಲ್ಲಿ ತಮಗೆಲ್ಲ ಗೊತ್ತಿದೆ ಕಳೆದ ಒಂದು ವರ್ಷ ಅವರು ಬಿದ್ದು ಅವರ ನೂರ ಹನ್ನೆರಡನೇ ಜನ್ಮದಿನ ಸಂಭ್ರಮಾಚರಣೆ ನಿಂತೋಗಿತ್ತು ಈಗ ನಮ್ಮೆಲ್ಲ ಸ್ನೇಹಿತರು ಪರಿಸರ ಪ್ರೇಮಿಗಳು ಭಾರತೀಯರ ಸೇವಾ ಸಂಘ ಭಾರತೀಯ ಅಯ್ಯಪ್ಪ ಸೇವಾ ಸಂಘ ಕ ಸಮಾಜ ಕಲ್ಯಾಣ ಇಲಾಖೆ ನಿಯಂತ್ರಣ ಮಂಡಳಿ ಕರ್ನಾಟಕ ಸರ್ಕಾರ ಜೊತೆ ಸೇರಿ ಇವತ್ತು ಸಾಲ್ಮರ್ ಅವರ ನೂರ ಹದಿಮೂರ ಜನ್ಮದಿನದ ಸಂಭ್ರಮಾಚರಣೆ ನಡೀತಾ ಇದೆ ಇದು ಆರು ತಿಂಗಳಿಂದನೇ ಆಗಬೇಕಿತ್ತು ಆಗಲೇ ಅವ್ರದ್ದು ನೂರ ಹದಿಮೂರು ಕೂಡ ಕಂಪ್ಲೀಟ್ ಆಗಲಿಕ್ಕೆ ಬಂದಿದೆ ಇವತ್ತು ಅವರಿಗೆ ಒಂದು ಕೃತಜ್ಞತಾ ಸಮಾರಂಭವನ್ನು ಸಲ್ಲಿಸಬೇಕು ಅಂತ ಹೇಳಿ ಅವ್ರಿಗೆ ನಾವು ಅಭಿನಂದಿಸೋದ್ರ ಮೂಲಕ ನಮಗೆ ನಾವೇ ಅಭಿನಂದಿಸ್ಕೊಂಡಂತೆ ಯಾಕೆಂದರೆ ಜಗತ್ತಲ್ಲಿರುವಂಥದ್ದು ಒಬ್ಬರೇ ವೃಕ್ಷ ಮಾತೆ ಅವರು ಅವರು ನಡೆದು ಬಂದಾರಿ ನಮಗೆಲ್ಲ ಆದರ್ಶ ಅವರು ಯಾವುದೇ ಫೇಸ್ಬುಕ್ಕು ಟ್ವಿಟರು ಇನ್ಸ್ಟಾಗ್ರಾಮು ಯಾವುದೇ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳಿಲ್ಲ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಜಗತ್ತಿಗೆ ಒಂದು ಸಂಸ್ಕಾರವನ್ನು ಪರಿಸರ ಸಂರಕ್ಷಣೆ ಅನ್ನೋದ್ರನ್ನು ಹೇಗೆ ಸಂರಕ್ಷಿಸಬೇಕು ಅನ್ನೋದನ್ನು ಜೀವಂತ ದಂತಕಥೆಯಾಗಿ ಇವತ್ತು ಪ್ರೇರಕ ಶಕ್ತಿಯಾಗಿದ್ದಾರೆ ಇವತ್ತೆಲ್ಲ ನೋಡ್ತಿದ್ದೀರಿ ಎಲ್ಲ ಪರಿಸರವಾದಿಗಳು ಪರಿಸರವಾದಿಗಳಾಗ್ಬಿಟ್ಟು ಇರೋ ಪರಿಸರ ಅಲ್ಲಿ ಕಡಿತಾರೆ ಇಲ್ಲಿ ಬಂದು ನಾನು ಪರಿಸರವಾದಿ ಅಂತಾನೆ ಅಲ್ಲೆಲ್ಲ ರಿಯಲ್ ಎಸ್ಟೇಟ್ ಮಾಡಿ ಮಾಫಿಯಾ ಮಾಡಿ ಇಲ್ಲಿ ಬಂದು ನಾನು ಪರಿಸರವಾದಿ ಅಂತಿರ್ತಾರೆ ತಿಮ್ಮಕ್ಕೆ ಯಾವ ಮಾಫಿಯಾನೂ ಮಾಡಲಿಲ್ಲ ಯಾರ ಹತ್ರನೂ ಜಗತ್ತಿಗೆ ಜಗತ್ತಿಗೊಂದು ಸ್ಪಷ್ಟ ಸಂದೇಶ ಕೊಟ್ಟರು ನಾವು ಚೆನ್ನಾಗಿರಬೇಕು ನಾವು ಬದುಕಬೇಕು ಅಂದರೆ ನಮ್ಮ ಪರಿಸರ ಚೆನ್ನಾಗಿರಬೇಕು ಅಂತ ವಿಶೇಷವಾಗಿ ಮರನೇ ಮಕ್ಕಳು ಅಂತ ತಪ್ಕೊಂಡ್ರಲ್ಲ ಅದು ಶ್ರೇಷ್ಠವಾದಂಥದ್ದು ಆ ತಾಯಿಯ ದಾರಿಯಲ್ಲಿ ನಾವೆಲ್ಲ ನಡೆಯೋಣ ನಾವು ಏನು ಮಾಡ್ತೀವಿ ಗೊತ್ತಿಲ್ಲ ಪರಿಸರ ಸಂರಕ್ಷಣೆ ವಿಚಾರದಲ್ಲಿ ಡ್ರಾಮಾ ಮಾಡಬಾರ್ದೆ ಅದರಲ್ಲಿ ನಮ್ಮ ತಾಯಿಗೆ ಮೋಸ ಮಾಡ್ದಂಗೆ ಪ್ರತಿಯೊಬ್ಬರಿಗೂ ಯಾವುದೇ ಫೀಸನ್ನು ವಿಧಿಸದೆ ಯಾವುದೇ ತೆರಿಗೆಯನ್ನು ವಿಧಿಸ್ದೆ ಗಾಳಿ ನೀರು ಶುದ್ಧವಾದಂತಹ ಭೂಮಿ ತಿನ್ನಲಿಕ್ಕೆ ಅನ್ನ ಕೊಟ್ಟಿರುವಂತಹ ಈ ಭೂಮಿಯನ್ನು ನಾವು ಶುದ್ಧವಾಗಿ ಉಳಿಸ್ಕೋಬೇಕು ಬೆಳಕು ಎಲ್ಲದನ್ನೂ ಶುದ್ಧವಾಗಿ ಉಳಿಸ್ ಉಳಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಭಾರತೀಯ ರೈಪ್ಪ ಸೇವಾ ಸಂಘ ಸಾಲ್ಮರ್ ತಿಮ್ಮಕ್ಕ ಅಭಿನಂದನಾ ಸಮಿತಿ ಅದರಲ್ಲಿ ಪ್ರವೀಣ್ ಕುಮಾರ್ ಅವರು ಮನು ಅವರು ಭಾಳ ವಿಶೇಷವಾಗಿ ಈ ಕೆಲಸವನ್ನು ಮಾಡಿದ್ದಾರೆ ನಾನು ಎಲ್ಲರಲ್ಲೂ ಹೇಳ್ಕೊಳ್ಳೋದು ಇಷ್ಟೇ ಸಾಲ್ಮರ್ ತಿಮ್ಮಕ್ಕವರು ಏನೋ ಮಾಡ್ಕೊಬಿಟ್ರು ಮಾಡ್ಕೊಬಿಟ್ರು ಅನ್ನೋ ಭ್ರಮೇಲಿರ್ತಾರೆ ಆಕೆ ಬಹುತೇಕ ಏನು ಮಾಡಲಿಕ್ಕೆ ಮಾಡಿಕೊಂಡಿಲ್ಲ ಮಾಡ್ಕೊಳ್ಳೋದೂ ಇಲ್ಲ ಇಷ್ಟೊಂದು ನಿಸ್ವಾರ್ಥವಾದಂತಹ ಜೀವಿ ಜಗತ್ತಲ್ಲಿ ಸಿಗೋದು ಕಷ್ಟ ಅವ ಆ ತಾಯಿ ಯಾವತ್ತೂ ಜಗತ್ತಿಗೆ ಒಂದು ಒಳ್ಳೆಯದನ್ನು ಬಯಸಿರುವಂಥದ್ದು ಆ ತಾಯಿಯ ದಾರಿಯಲ್ಲಿ ನಾವೆಲ್ಲ ನಡೆಯೋಣ ಯಾವತ್ತೂ ಕೂಡ ತನ್ನ ಶತ್ರುಗೂ ಕೂಡ ಆಕೆ ಕೆಟ್ಟದನ್ನು ಬಯಸಿಲ್ಲ ಇವತ್ತು ಸಾಲುಮರ ತಿಮ್ಮಕ್ಕ ಅನ್ನೋದು ಈ ಜಗತ್ತಿಗೆ ಒಂದು ಶಕ್ತಿ ಅದು ಸಾವಿರ ವರ್ಷ ಕಳೆದರೂ ಕೂಡ ಆಕೆಯ ಹೆಸರನ್ನು ಯಾರೂ ಏನು ಮಾಡಲಿಕ್ಕಾಗೋದಿಲ್ಲ ಆ ಹೆಸರು ಸ್ಥಿರವಾಗಿ ಸ್ಥಿರವಾಗಿರುತ್ತೆ ನಾವೆಲ್ಲರೂ ಕೂಡ ಆ ಹೆಸರನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕಾಗಿದೆ ಆ ತಾಯಿ ಹೆಸರಲ್ಲಿ ಗಿಡಗಳನ್ನ ನೆಡಬೇಕಾಗಿದೆ ಮರಗಳನ್ನ ಉಳಿಸ್ಬೇಕಾಗಿದೆ ಈ ಭೂಮಿಯನ್ನು ಶುದ್ಧವಾಗಿ ಇಟ್ಕೋಬೇಕಾಗಿದೆ ನೀರನ್ನು ಶುದ್ಧವಾಗಿ ಇಟ್ಕೋಬೇಕಾಗಿದೆ ಗಾಳಿಯನ್ನು ಶುದ್ಧವಾಗಿ ಇಟ್ಕೋಬೇಕಾಗಿದೆ ಕೋವಿಡ್ ಬಂದಾಗ ಏನಾಗಿದೆ ಅಂತ ಗೊತ್ತಿದೆ ನಿಮಗೆ ಆಕ್ಸಿಜನ್ನಿಗೆ ಎಷ್ಟೆಲ್ಲ ಪರದಾಡಿದ್ರಿ ಅಂತ ಗೊತ್ತಿದೆ ಆವಾಗ ಒಂದು ಎರಡು ದಿನ ಅಯ್ಯೋಯ್ಯೋ ಅಂದು ಈಗ ಮತ್ತೆ ಅದೇ ನರಕದಲ್ಲಿ ನಾವು ಬಾಳ್ತಾ ಇದ್ದೀವಿ ಅದು ಬೇಡ ತಿಮ್ಮಕ್ಕವ್ರನ್ನ ನಾವು ಅವರ ಬದುಕಿನ ದಾರಿಯಲ್ಲಿ ನಡೆಯೋಣ ಅಂತ ಹೇಳ್ತಾ ಎಲ್ಲರೂ ಕೂಡ ಇವತ್ತು ಇಷ್ಟು ಅದ್ಭುತವಾದಂತಹ ಒಂದು ಗೌರವನ್ನ ಸಮರ್ಪಣೆ ಮಾಡಿದ್ದಾರೆ ನಮ್ಮ ತಾಯಿಯವರಿಗೆ ಅದು ನಾವು ಸಮಾಜಕ್ಕೆ ಯಾವಾಗಲೂ ಕೂಡ ಋಣಿಯಾಗಿರ್ತೀವಿ ನಾನು ನನ್ನ ತಿಮ್ಮಕ್ಕವರು ನನ್ನನ್ನು ಅವರ ಮಗನಾಗಿ ಸ್ವೀಕಾರ ಮಾಡಿ ಇಷ್ಟು ದೊಡ್ಡ ಜವಾಬ್ದಾರಿ ಪರಿಸರ ಸಂರಕ್ಷಣೆಯಲ್ಲಿ ಮಾಡುವಂಥ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ ಇಡೀ ರಾಜ್ಯ ದೇಶವನ್ನು ಅವ್ರ ಜೊತೆ ಅಕ್ಕಂಡ್ ಸುತ್ತಿಸಿದ್ದಾರೆ ಅವರು ತರಿಸ್ಕೊಟ್ಟಂತಹ ದಾರಿಯಲ್ಲಿ ಗಿಡವನ್ನು ಗಿಡಗಳನ್ನ ನೆಡ್ತಾ ಪರಿಸರ ಸಂರಕ್ಷಣೆಯನ್ನು ಮಾಡ್ತಾ ಅವರ ಹೆಸರನ್ನು ಸ್ಥಿರವಾಗಿ ಸ್ಥಾಯಿಯಾಗಿ ಉಳಿಸ್ಲಿಕ್ಕೆ ನಾವು ಖಂಡಿತ ಪ್ರಯತ್ನ ಮಾಡ್ತೀವಿ ಸರ್ಕಾರ ನಮ್ಮ ಜೊತೆ ಇದೆ ಸರ್ಕಾರ ನಮಗೆಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ ಇದೆ ನೀವೆಲ್ಲ ನೋಡಿದರೆ ಸರ್ಕಾರ ಒಂದೊಂದು ವ್ಯತ್ಯಾಸ ಆಗ್ತವೆ ಅದು ನಾವೇನು ಮಾಡೋಕ್ಕಾಗೋದಿಲ್ಲ ನಮಗೆ ಅದು ಬೇಕು ಇದು ಬೇಕು ಅಂತ ಕೇಳೋದೂ ಇಲ್ಲ ತಿಮ್ಮಕ್ಕವ್ರಿಗೆ ಕೇಳೋದಿಲ್ಲ ನಾವು ಕೇಳೋದಿಲ್ಲ ಆದರೆ ಸರ್ಕಾರನೇ ಹೇಳಿರುತ್ತೆ ಮಾಡುತ್ತೆ ತಿಮ್ಮಕ್ಕವರ ಜೊತೆ ಸರ್ಕಾರ ಇದೆ ಮೊನ್ನೆ ಸಿದ್ದರಾಮಯ್ಯವ್ರು ಕೂಡ ಅದನ್ನೇ ಹೇಳಿದ್ದಾರೆ ನಮ್ಗೆ ಏನು ಬೇಕು ಕೇಳಪ್ಪ ಮಾಡೋಣ ಅಂಥೇಳಿ ಸಿದ್ದರಾಮಯ್ಯ ಅವರು ಯಾಕೆ ಈ ಮಾತನ್ನು ಹೇಳಿದರು ಅಂದರೆ ಹಜ್ಜಿಗೋಸ್ಕರ ಹಜ್ಜಿಗೋಸ್ಕರ ನಾವು ಏನು ಸ ಸಿದ್ಧ ಇದ್ದೇವೆ ಅಂತ ಸಾಧಕರು ಮತ್ತೆ ಸಿಗೋಲ್ಲ ಇದು ನಮ್ಮ ಅದೃಷ್ಟ ಅಂತ ಹೇಳಿದ್ದಾರೆ ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದರು ಅರಣ್ಯ ಮಂತ್ರಿಗಳು ಹೇಳಿದರು ಅವರು ಹೇಳಿದರು ಎಲ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೀವಿ ಎಲ್ಲದಕ್ಕಿಂತ ಮುಖ್ಯವಾಗಿ ಇಷ್ಟು ದೊಡ್ಡದಾಗಿ ತಿಮ್ಮಕ್ಕವ್ರನ್ನ ಪರಿಚಯಿಸಿದ್ದು ಮಾಧ್ಯಮ ಅವರಿಗೆ ನಾವು ದೊಡ್ಡ ಯಾವಾಗಲೂ ಕೂಡ ಕೃತಜ್ಞರಾಗಿರ್ತೀವಿ ಮಾಧ್ಯಮದವರಿಗೆ ಮತ್ತು ಅವ್ರನ್ನ ಸಂಕಷ್ಟದ ಕಾಲದಲ್ಲಿ ಸಂರಕ್ಷಣೆ ಮಾಡಿ ಅವ್ರ ಜೊತೆ ನಿತ್ಯಂಥದ್ದು ಸಮಾಜ ಈ ಕರ್ನಾಟಕದ ಜನತೆ ಅವರಿಗೆ ನಾವು ಕೂಡ ತುಂಬ ಹೃದಯದ ಕೃತಜ್ಞತೆಯನ್ನು ತಿಳಿಸಿ ನನ್ನೆಲ್ಲ ಕಾರ್ಯಗಳಲ್ಲಿ ನನ್ನ ಅಣ್ಣ ತಮ್ಮಂತರ ನಿತ್ಯಂತಹ ಚಿನ್ನಿಯವ್ರು ಇರ್ಬೋದು ಎಸ್ ಎಲ್ ವಿ ಶ್ರೀನಿವಾಸಿಯವರು ಇರ್ಬೋದು ಮನೋರಿರ್ಬೋದು ಅವರು ಇರ್ಬೋದು ಎಲ್ಲರೂ ಕೂಡ ಭಾಳಷ್ಟು ಜನ ಇದ್ದಾರೆ ಅವರೆಲ್ಲರಿಗೂ ಒಳ್ಳೆಯದಾಗಲಿ ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ ಅಂತ ನಾನು ಮಾತು ಗೋವರ್ಧನ್ ಅವ್ರಿಗೂ ಒಳ್ಳೆಯದಾಗ್ಲಿ ನಮಸ್ಕಾರ ಸರ್ಕಾರ ಒಂದು ನಮಗೆ ಒಂದು ಮನೆ ಕೊಡ್ತು ಆವಾಗ ಅಧಿಕಾರಿಗಳು ಮಾಡಿದ್ದೆ ಅದು ವಾಸಕ್ಕೆ ಯೋಗ್ಯವಾಗಿಲ್ದಿರೋಂಥ ಮನೆಯನ್ನು ಕೊಟ್ಟರು ಅದು ಹದಿನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿದು ಆಮೇಲೆ ಸರ್ಕಾರ ಹೇಳ್ತು ಬೇಡಪ್ಪ ಇದು ನೀವೇ ಇಟ್ಕೊಳ್ಳಿ ನಾವು ವಾಪಸ್ ಕೊಡ್ತೀವಿ ಅಂತ ಹೇಳಿದೆ ನನಗೆ ಹೇಳಿದ್ರೆ ಏಯ್ ಅಜ್ಜಿಗೆ ಕೊಟ್ಟಿರೋದು ನಾವು ವಾಪಸ್ ಕೇಳಿದ್ವಿ ಎಡ್ಕ ನಿನಗೆ ಕೇಳಿದ್ವಿ ನಿನಗೆಲ್ಲ ಕೊಟ್ಟಿರೋದು ಅಜ್ಜಿಗೆ ಹದಿನಾಲ್ಕು ಲಕ್ಷ ಐವತ್ತು ಸಾವಿರ ದೊಡ್ಡದಲ್ಲ ಹಿಡ್ಕ ಅಂದರು ಆಮೇಲೆ ಲಾಸ್ಟು ಬಸವರಾಜ ಅವರು ಒಂದು ಬಿಡಿಯ ನಿವೇಶನವನ್ನು ಕೊಟ್ಟು ಅದರಲ್ಲಿ ನಾನು ಮನೆ ಕಟ್ಟಿಸ್ಕೊಡ್ಬೇಕು ಅಂತಲೂ ಕೂಡ ಸಿದ್ಧತೆ ಮಾಡಿದರು ಆದರೆ ಕಾರ್ಯಗತ ಆಗಿಲ್ಲ ಈಗ ಆಗುತ್ತೆ ನೋಡೋಣ ನಾವು ಜಗತ್ತೇ ಒಂದು ಮನೆ ನಮಗೆ ಆದೆ ಬೇಕು ಇದೇ ಬೇಕಂತೇನಿಲ್ಲ ಇದ್ದಿದ್ದರಲ್ಲೇ ತೃಪ್ತಿಯಾಗಿದ್ದೀವಿ ಅಷ್ಟೇ ಆದರೆ ಚಿನ್ನಿಯವರು ಹೇಳ್ತಿದ್ದಾರೆ ನಾನೇನಾದರೂ ಮಾಡಿ ಒಂದು ತಿಂಗಳೊಳಗೆ ಮನೆ ಮುಗಿಸ್ತೀನಿ ಅಂತ ನೋಡೋಣ ಅವ್ರು ಏನು ಮಾಡ್ತಾರೆ ಮಾಡಬೇಕಂತ ಸರ್ಕಾರದವರು ನನ್ನ ಕನಸಲ್ಲೂ ಕೂಡ ನಾನು ನೆನೆಸಿರಲಿಲ್ಲ ನಾನು ಸಾಲುಮರ ತಿಮ್ಮಕ್ಕನ ಮಗನಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದಲೂ ಎರಡು ದಶಕಗಳಿಂದ ಹೆಚ್ಚಿನ ಕಾಲ ಪರಿಸರದ ಮೇಲೆ ಕೆಲಸ ಮಾಡಿದ್ದೀನಿ ಗಿಡ ನೆಟ್ಟಿದ್ದೀನಿ ಸಾವಿರಾರು ಗಿಡಗಳನ್ನ ನೆಟ್ಟಿದ್ದೀನಿ ಲಕ್ಷಾಂತರ ಗಿಡಗಳನ್ನ ನನ್ನ ಸ್ವಂತ ನರ್ಸರಿಲಿ ಬೆಳೆಸಿ ಹಂಚಿದ್ದೀನಿ ಅದರ ಜೊತೆಗೆ ಆ ಪರಿಸರದ ಬಗ್ಗೆ ಜಾಗೃತಿ ಮಾಡಿದ್ದೀನಿ ಸರ್ಕಾರ ನನ್ನನ್ನು ಪರಿಸರ ಇವರ ರಾಯಭಾರಿಯನ್ನಾಗಿ ನೇಮಕ ಮಾಡ್ತೀನಿ ಅಂತ ಹೇಳಿದ್ದು ಭಾಳ ಸಂತೋಷ ಅದನ್ನು ಒಂದು ಸ್ವಲ್ಪ ಹುದ್ದೆಗೆ ಚುತಿಬಾರದಂತೆ ಇಡೀ ರಾಜ್ಯವನ್ನು ದೇಶವನ್ನು ಸುತ್ತಿ ಪರಿಸರದ ಬಗ್ಗೆ ಇನ್ನೂ ಹೆಚ್ಚಿನ ಜಾಗೃತಿ ಮಾಡುವಂಥ ಕೆಲಸ ಮಾಡ್ತೀನಿ ನಮಸ್ಕಾರ ನಮಸ್ಕಾರ ನಾನು ನಿಮ್ಮ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಉಡೀಚಲ್ಲಿ ಏನಿವತ್ತು ವೃಕ್ಷಮಾತೆ ತಿಮ್ಮಕ್ಕನವರ ನೂರ ಹದಿಮೂರನೇ ಜಯಂತಿ ವಸಂತ ನಗರದ ಅಂಬೇಡ್ಕರ್ ಭವನದಲ್ಲಿ ನೂರ ಹದಿಮೂರನೇ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ದಾವೆ ಜೊತೆಗೆ ಇವತ್ತು ಸರ್ಕಾರವೂ ಸಹ ಜೊತೆಗೂಡಿ ಅವರ ಒಂದು ಎಲ್ಲ ಕಾರ್ಯಗಳಿಗೂ ಜೊತೆಗೂಡಿ ಅವರಿಗೆ ಸಹಕಾರ ಕೊಡ್ತಾ ಇದೆ ಜೊತೆಗೆ ಇವತ್ತು ಒಂದು ವಿಶೇಷವಾದ ವಿಷಯ ಏನಂದರೆ ಸಾಲುಮಾರ್ ತಿಮ್ಮಕ್ಕನವರು ನೂರ ಹದಿಮೂರನೇ ನೂರ ಹತ್ತನೇ ವರ್ಷದಲ್ಲೂ ಒಂದು ಹುದ್ದೆ ಕೊಟ್ಟು ಮಿನಿಸ್ಟರ್ ಪೋಸ್ಟ್ ಕೊಟ್ಟು ಒಂದು ಹುದ್ದೆ ಕೊಟ್ಟು ಮಿನಿಸ್ಟರ್ ಪೋಸ್ಟ್ ಕೊಟ್ಟು ಕ್ಯಾಬಿನೆಟ್ ಮಿನಿಸ್ಟರ್ ಪೋಸ್ಟ್ ಕೊಟ್ಟು ಜೊತೆಗೆ ಉಮೇಶ್ ಅವ್ರಿಗೂ ಒಂದು ಸ್ಥಾನಮಾನ ಕೊಟ್ಟಿದ್ದಕ್ಕೆ ಹೃದಯಪೂರ್ವಕವಾದ ಅಭಿನಂದನೆಗಳು ಸರ್ಕಾರಕ್ಕೆ ಸಲ್ಲಿಸ್ತೀವಿ ಜೊತೆಗೆ ಇನ್ನೊಂದು ವಿಷಯ ಏನಂದರೆ ನಾನು ಹೇಳ್ದಂಗೆ ಸಾಲುಂಬರ್ ತಿಮ್ಮಕ್ನವ್ರಿಗೆ ಆದಷ್ಟು ಕೂಡಲೇ ಅವರು ಕೊನೆ ದಿನಗಳಲ್ಲಿ ಒಂದು ಮನೆ ಸ್ವಂತ ಮನೆಯನ್ನಾದರೂ ಮಾಡಿಕೊಡ್ಬೇಕು ಅಂತ ನಾನು ನಿಜವಾಗ್ಲೂ ಸರ್ಕಾರದಲ್ಲಿ ಮನವಿ ಮಾಡ್ಕೊತೀನಿ ಅವರು ಕೊನೆ ದಿನಗಳಲ್ಲಿ ಜ ನೆಮ್ಮದಿಯಿಂದ ಅವರು ಕಾಲ ಕಳೀಲಿ ಅಂಥೇಳಿ ನಾವು ಈ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಇವತ್ತು ಸಾವಿರಾರು ಜನನ ಕರ್ಕೊಂಬಂದುವ ಒಂದು ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ ನಿಜವಾಗ್ಲೂ ಎಲ್ಲ ಬಂದವರಿಗೆಲ್ಲ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸಿ ಸಾಲು ತಿಮ್ಮಕ್ಕನವರ ಆಶೀರ್ವಾದ ಎಲ್ರಿಗೂ ಇರಲಿ ರಾಜ್ಯದ ಜನತೆ ಪ್ರಪಂಚಕ್ಕೆ ಇವತ್ತು ಮಾದರಿಯಾಗಿದ್ದಾರೆ ಅವರ ಆಶೀರ್ವಾದ ಪ್ರಪಂಚಕ್ಕಿರಲಿ ಅಂಥೇಳಿ ವೃಕ್ಷಮಾತೆ ಮಾತೆ ಇತಿಹಾಸ ಸೃಷ್ಟಿಸಿದ ಸಾಲು ಮರದ ತಿಮ್ಮಕ್ಕ ಅನ್ನೋ ಒಂದು ಹಾಡನ್ನು ಸಹ ಇವತ್ತು ಬಿಡುಗಡೆ ಮಾಡಿದ್ದೀವಿ ಅದು ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ಅದನ್ನು ಸರ್ಕಾರಿ ಏನು ಕನ್ನಡ ಪದ್ಯಗಳಲ್ಲಿ ಸಾಲಲ್ಲಿ ಅಂತ ಅಂತೇಳ್ಬಿಟ್ಟು ನಾವು ಸರ್ಕಾರಕ್ಕೂ ಮನವಿ ಮಾಡ್ತೀವಿ ಯಾಕೆಂದರೆ ಸಾಲು ಮಕ್ಕನವರ ಈ ಒಂದು ಪಾಠವನ್ನು ಕೊಟ್ಟಿದ್ದಾರೆ ಒಂದು ಪದ್ಯನೂ ಕೊಡಲಿ ಸರ್ಕಾರ ಮಕ್ಕಳಿಗೆ ಅವರ ಮಾದರಿ ಆಗಲಿ ಅವರ ಇತಿಹಾಸ ತಿಳಿಲಿ ಅಂತೇಳಿ ನಾವು ಅದನ್ನು ಸಹ ಕೇಳಬೇಕು ಮನವಿ ಮಾಡ್ಕೊತೀವಿ ಇಂತಿ ತಮ್ಮ ಉಡಿಚಿನಿ ಭಾರತೀಯರ ಸೇವಾ ಸಂಸ್ಥೆ ರಾಷ್ಟ್ರೀಯ ಅಧ್ಯಕ್ಷರು ಜೈ ಹಿಂದ್ ಜೈ ಕರ್ನಾಟಕ ಜೈ ಭಾರತ್ ನಿಮ್ಮ ಕಂಠದಿಂದ ಇವತ್ತು ನಿಮ್ಮ ಕಂಠ ಕೊಟ್ಟಿದ್ದೀರಲ್ಲ ಜೊತೆಗೆ ಇಶ್ ನಮ್ಮ ಇಷ್ಟಿಯಲ್ಲಿ ಭಾರತ ದೇಶದಲ್ಲೇ ಒಳ್ಳೊಳ್ಳೆ ಗಾಯಕರಿದ್ದಾರೆ ಒಳ್ಳೊಳ್ಳೆ ವಿಚಾರವಂತರಿದ್ದಾರೆ ಸಾಹಿತಿಗಳಿದ್ದಾರೆ ಕಲೆಗಾರರಿದ್ದಾರೆ ಲೇಖಕರಿದ್ದಾರೆ ಅವರೆಲ್ಲ ಹೊರತುಪಡಿಸಿ ಸಾಲು ಮರು ಒಂದು ಗೀತೆಯನ್ನು ಆಡೋದಕ್ಕೆ ನಾನು ನಿಜವಾಗಲೂ ಋಣಿಯಾಗಿರ್ತೀನಿ ನಾನು ಅದೃಷ್ಟ ಮಾಡಿದೆ ಈ ಜನ್ಮ ಎತ್ತಿದ್ದಕ್ಕೂ ಸಾರ್ಥಕ ಆಗಿದೆ ನನಗೆ ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಅವರ ಅವ್ರ ಮಗನ ಜೊತೆಯಲ್ಲಿ ನಾನು ಒಂದು ಅಣ್ಣ ತಮ್ಮಂದರಾಗಿ ಸಹೋದರರಂತೆ ನಾವು ಜೊತೆಯಲ್ಲಿ ಬೆಳೆಯಿರ್ತೀವಿ ಈ ಅಂತ ಅಂತೇಳಿ ಹೇಳಕ್ಕೆ ಬಯಸ್ತೀನಿ Gracias.